ಆ್ಯಕ್ಚುಲಿ ನಮ್ಮ ಹುಟ್ಟುಹಬ್ಬನ ಜಾಸ್ತಿ ಆಡಂಬರವಾಗಿ ಆಚರಣೆ ಮಾಡಲ್ಲ, ಆದರೆ ನಮ್ಮ ಹುಡುಗರು ನಮ್ಮನ್ನು ಬಿಡೋದಿಲ್ಲ, ಅವರೇ ಆಚರಣೆ ಮಾಡ್ತಾರೆ. ಅದು ಕೂಡ ನಮಗೆ ಖುಷಿ, ಯಾಕಂದರೆ ಅವರ ಆಸೆಗಳಿಗೆ ನಾವು ಕೂಡ ಅಡ್ಡಿ ಬರಬಾರ್ದು ಅಂಥೇಳಿ. ಹಿಂದೆಲ್ಲ ನಾವು ಆಚೆ ಹೋಗ್ತಾಯಿದ್ವಿ, ಹಾಗಾಗಿ ಅವರೆಲ್ಲ ಹೋಗಬಾರ್ದು ಹಾಗೆ ಹೀಗೆ ಹೇಳಿದಾಗ ಇವತ್ತು ಹಳ್ಳಿಯಲ್ಲೇ ಇದ್ದು ಇವತ್ತು ನಮ್ಮ ಹಳ್ಳಿಯಲ್ಲಿ ಸಂಜೆ ಹುಡುಗರು ಒಂದು ರಸಸಂಜೆ ಕಾರ್ಯಕ್ರಮ ಜಾನಪದ ಗೀತೆದು, ಮತ್ತು ಬಂದವರಿಗೆ ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಸ್ನೇಹಿತರು. ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಬೆಳಗ್ಗೆ ನಾವು ಇವತ್ತು ಮಂಗಳವಾರ ಆಗಿರೋದ್ರಿಂದ ಸುಬ್ರಹ್ಮಣ್ಯ ಘಾಟಿ ದೇವಸ್ಥಾನದಲ್ಲಿ ಒಂದು ಅಭಿಷೇಕಕ್ಕೆ ನಾವು ಹೋಗಿದ್ವಿ. ಮಹಾಮಂಗಳಾರತಿಯಲ್ಲಿ ಇವತ್ತು ನಮ್ಮ ಕುಟುಂಬ ಸಮೇತರಾಗಿ ಹೋಗಿ ಅಲ್ಲಿ ಪಾಲ್ಗೊಂಡು ಅಲ್ಲಿ ಇವತ್ತು ನಾನು ಮತ್ತು ನಮ್ಮ ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಂಜಣ್ಣವ್ರದ್ದು ಇವತ್ತು ಹುಟ್ಟುಹಬ್ಬ.
ಹೌದು.
ಅವ್ರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಿಮ್ಮ ಮುಖಾಂತರ ಕೋರ್ತಾ, ಅವ್ರದ್ದು ಹುಟ್ಟುಹಬ್ಬ ಪ್ರಯುಕ್ತ ಇವತ್ತು ನಾವು ಒಂದು ಐದು ಸಾವಿರ ಜನಕ್ಕೆ ಸುಬ್ರಹ್ಮಣ್ಯ ಘಾಟಿಯಲ್ಲಿ ಒಂದು ಅನ್ನ ಸಮರ್ಪಣೆ ಕಾರ್ಯಕ್ರಮನ ಇಟ್ಕೊಂಡಿದ್ರಿ. ಅದನ್ನು ಮುಗಿಸಿ ಈಗ ತಾನೇ ಬಂದ್ರಿ. ಒಂದು ದೇವರ ಕಾರ್ಯದಲ್ಲಿ ನಾವು ಕೂಡ ನಮ್ಮ ಜನ್ಮದಿನದ ಪ್ರಯುಕ್ತ ಪಾಲ್ಗೊಂಡಿದ್ದಾರೆ. ನಮಗೂ ಒಂದು ದೇವರ ಶುಭ ಸೂಚನೆ ಅಂಥೇಳಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮುಗಿಸಿ ಬಂದ್ರಿ. ಮತ್ತು ನಮ್ಮ ನವರತ್ನ ಅಗ್ರಹಾರ ಸರ್ಕಾರಿ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ನಾವು ನೋಟ್ಬುಕ್ಸನ್ನು ಕೊಡೋದಂತಾಗಿರ್ಬೋದು, ಮತ್ತು ಈ ಸಲ ಬ್ಯಾಗು ಮತ್ತು ಯೂನಿಫಾರಮನ್ನು ವಿತರಣೆ ಮಾಡಿದ್ದೀನಿ. ಅದೇ ರೀತಿಯಲ್ಲಿ ನಮ್ಮದು ಪ್ರತಿ ವರ್ಷವೂ ಕೂಡ ಒಂದು ಸಮಾಜಕ್ಕೆ ನಾವು ಏನಾದರೂ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯಕ್ರಮಗಳು ಮಾಡ್ತಾಯಿರ್ತೀರಿ. ಅದೇ ನಿಟ್ಟಿನಲ್ಲಿ ಶಾಲಾ ಮಕ್ಕಳಿಗೆ ಒಂದು ಮಾಡೋದು ಅಂತಂದರೆ ನಮಗೆ ಭಾಳ ಪ್ರೀಕರವಾದದ್ದು.
ಓಕೆ.
ಹಾಗಾಗಿ ಶಾಲಾ ಮಕ್ಕಳಿಗೆ ನಾವು ಉಚಿತ ನೋಟ್ ಪುಸ್ತಕ ಮತ್ತು ಸ್ಕೂಲ್ ಯೂನಿಫಾರಮ್ಮು ಮತ್ತು ಬ್ಯಾಗನ್ನು ಕೊಡುವಂಥದ್ದು ಮಾಡಿದ್ದೀವಿ.
ಅವರೇ.
ಈ ಹೊಸ್ದಾಗಿ ಸಂಕಲ್ಪ ಅನ್ನೋದು ನಮ್ಮದೇನು ಆ ಥರ ಏನಿಲ್ಲ.
ಓಕೆ.
ದೇವರು ನಮ್ಮನ್ನು ಎಲ್ಲಿ ಏನು ಮಾಡಬೇಕು, ನಮ್ಮ ಕೈಯಲ್ಲಿ ಏನು ಮಾಡಿಸ್ಬೇಕು ಅನ್ನೋದು ದೇವರು ನಿರ್ಣಯ ಮಾಡಿರ್ತಾನೆ.
ಹೌದು.
ಅದೇ ರೀತಿಯಲ್ಲಿ ನಮ್ಮ ಕೈಯಲ್ಲಿ ಯಾವುದು ಕೆಟ್ಟದ್ದನ್ನು ಮಾಡಿಸ್ದೆ ಇರೋ ಇದರಲ್ಲಿ ನಮಗೆ ಒಳ್ಳೆ ದಾರಿಯಲ್ಲಿ ನಡೆಸಿದ್ರೆ ಸಾಕು ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿದ್ದೀನಿ.